Hello friends, welcome to my YouTube channel. ಇವತ್ತಿನ ದಿನ ನಾನು ಪಂಚಾಮೃತ ನೈವೇದ್ಯಕ್ಕೆ, ದೇವರ ನೈವೇದ್ಯಕ್ಕೆ, ಹಾಗೆ ಮನೆಯಲ್ಲೇ ಹಾಗೆ ಸುಮ್ಮನೆ ಸಿಂಪಲಾಗಿ ಏನಾದ್ರು ಫ್ರೂಟ್ಸ್ ಇತ್ತು ಅಂದರೆ ಮಾಡ್ಕೊಂಡು ತಿನ್ನೋದಕ್ಕೆ ಯಾವ ರೀತಿ ಮಾಡೋದು ಅಂತ ಸಿಂಪಲ್ ರೆಸಿಪಿನ ನಾನು ತೊಗೊಬಂದಿದ್ದೀನಿ. ಆಫ್ಟರ್ ಲಾಂಗ್ ಬ್ಯಾಕ್ ನಾನು ಬಂದಿದ್ದೀನಿ. ಇವಾಗ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಹಾಗೆ ನಾನು ಹಾಲು ಮತ್ತು ತುಪ್ಪ, ಬನಾನ ಅಂದರೆ ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಇದು ಪ್ಯೂರ್ ಹನಿ, ಜೇನುತುಪ್ಪ ಅಂತ ಹೇಳ್ತೀವಿ. ಇದನ್ನು ನಾವು ಪ್ಯೂರಾಗಿ ಕಲೆಕ್ಟ್ ಮಾಡಿ ತೊಗೊಬಂದಿರೋ ಅಂಥದ್ದು. ಹಾಗೆ ಡೇಟ್ಸ್ ಅಂತ ಹೇಳ್ತೀವಲ್ಲ ಅದು, ಸಕ್ಕರೆ ಸ್ವಲ್ಪ. ಅದಾದಮೇಲೆ ನಾನು ಒಣ ದ್ರಾಕ್ಷಿನ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಈಗ ನಾನು ಒಂದು ಬೌಲಿಗೆ ಮೊಸರು ಹಾಗೆ ಸಕ್ಕರೆ, ನಮಗೆ ಸಕ್ಕರೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ಡೇಟ್ಸಲ್ಲೂ ಸ್ವೀಟ್ ಇರುತ್ತೆ, ಹಾಗೆ ಹನಿನಲ್ಲೂ ಸ್ವೀಟ್ಸ್ ಇರುತ್ತೆ. ಎಷ್ಟು ಬೇಕೋ ಅಷ್ಟಕ್ಕೆ ನಿಮ್ಮ ಸ್ವೀಟಿಗೆ ತಕ್ಕ ಹಾಗೆ ಹಾಕೋಬೋದು. ನಾನು ಎಲ್ಲ ಇಂಗ್ರೀಡಿಯೆಂಟ್ನು ಹಾಕೋತಾ ಇದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತ, ಏನಿಲ್ಲ, ತುಂಬಾ ಸಿಂಪಲ್ಲಾಗಿ ದೇವ್ರ ನೈವೇದ್ಯಕ್ಕೆ ಎಮರ್ಜೆನ್ಸಿ ಬೇಕು ಅಂದಾಗೆಲ್ಲ ಈ ರೀತಿಯಲ್ಲಿ ಜಸ್ಟ್ ಒಂದು ಫ್ರೂಟ್ಸ್ ಇದ್ದರೂ ಎರಡು ಫ್ರೂಟ್ಸ್ ಇದ್ದರೂ ಕೂಡ ನೀವು ಕ್ವಿಕ್ಕಾಗಿ ಮಾಡ್ಕೋಬೋದಾದಂತಹದ್ದು. ಹಾಗೆ ಅದಕ್ಕೆ ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಗೆ ಬಾಳೆಹಣ್ಣನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ನನ್ನ ಹತ್ರ ಪಚ್ಚಬಾಳೆಹಣ್ಣು ಒಂದೇ ಒಂದು ಇದ್ದಿದ್ದರಿಂದ ನಾನು ಒಂದು 5 ಪಚ್ಚಬಾಳೆಹಣ್ಣನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಎನಿ ಫ್ರೂಟ್ಸ್, ಯಾವ ಫ್ರೂಟ್ಸ್ ಇದ್ದರೂ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಾಲು ರೂಮ್ ಟೆಂಪ್ರೇಚರಲ್ಲಿರುವಂಥ ಹಾಲನ್ನು ನಾನು ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನಿಮ್ಮ ಅಳತೆಗೆ ತಕ್ಕ ಹಾಗೆ ಹಾಕೋಬೋದು. ಅದು ಹಾಕೊಂಡ ನಂತರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಲ್ಲದಕ್ಕೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಮಕ್ಕಳಿಗೆ ಏನು ಫ್ರೂಟ್ಸ್ ತಿನ್ನಲ್ಲ ಅನ್ನೋ ಅಂಥ ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಬೇಗ ತಿಂತಾರೆ, ಹಾಗೆ ಹೆಲ್ತಿಯಾಗೂ ಕೂಡ ಇರುತ್ತೆ. ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇಷ್ಟೇ ಕ್ವಿಕ್ಕಾಗಿ ನಾವು ಸಿಂಪಲಾಗಿ ಮಾಡಬೇಕಾಗಿರೋವಂಥ ಪಂಚಾಮೃತನ ಮಾಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.